ನಮಸ್ಕಾರ, ಸಂಧ್ಯಾ ಪಾಕಶಾಲಕ್ಕೆ ಮತ್ತೊಮ್ಮೆ ಸ್ವಾಗತ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಕಾಳನ್ನು ನೀವು ಮನೆಯಲ್ಲೇ ಸುಲಭವಾಗಿ ಮಾಡಿಕೊಂಡು ತಿನ್ನಿ. ಸಂಕ್ರಾಂತಿ ಕಾಳು ಮಾಡೋದು ಹೆಂಗೆ ಅಂತ ನೋಡೋಣ. ಅದಕ್ಕೆ ನಾನು ದೊಡ್ಡ ಕಪ್ಪಲ್ಲಿ ಒಂದು ಕಪ್ಪು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ, ಸಣ್ಣ ಕಪ್ಪಲ್ಲಿ ಒಂದು ಕಪ್ಪು ಹುರಿಗಡಲೆ ತೊಗೊಂಡಿದ್ದೀನಿ, ಮುಕ್ಕಾಲು ಕಪ್ಪು ಎಳ್ಳು ತೊಗೊಂಡಿದ್ದೀನಿ, ಇಡೀ ಕೊಬ್ಬರಿ ತೊಗೊಂಡಿದ್ದೀನಿ. ಇದನ್ನು ಕಟ್ ಮಾಡೋಣ. ಕಟ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಆಮೇಲೆ ಸಂಕ್ರಾಂತಿ ಕಾಳು ತೊಗೊಂಡಿದ್ದೀನಿ, ಬೆಲ್ಲ ತೊಗೊಂಡಿದ್ದೀನಿ. ಎಳ್ಳನ್ನ ಹುರ್ಕೊಳ್ಳೋಣ. ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡಿದ್ದೀನಿ. ಕೈ ಬಿಡದೆ ಹುರಿತಾ ಇರಬೇಕು, ಇದು ಕಪ್ಪಗಾಗಬಾರ್ದು. ಚಿಟಪಟ ಅಂತ ಇದೆ ನೋಡಿ, ಇಷ್ಟು ಹುರಿದ್ರೆ ಸಾಕು. ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡೋಣ. ಕಡಲೆಕಾಯಿ ಬೀಜ ಹಾಕೋ. ಶೇಂಗಾ ಬೀಜನ ಆರಿಸ್ಕೋಬೇಕು. ಇದನ್ನ ಇದು ಅಂಗಡಿಯಿಂದ ತಂದ ಮೇಲೆ ಇದು ಚೆಕ್ ಮಾಡಿ ಒಳ್ಳೆ ಬೀಜಗಳನ್ನೇ ತಗೋಬೇಕು. ಬೆಂಕಿ ಹಚ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಹುರಿಯೋಣ. ನೋಡಿ ಆಗಿದೆ. ಹಿಂಗೆ ಮಾಡಿದ್ರೆ ಸಿಪ್ಪೆ ತೆಗಿಯೋಕೆ ಬರ್ತಾ ಇದೆ, ಅಲ್ಲಿ ತನಕ ಹುರಿಬೇಕು. ಚಿಟಪಟ ಅಂತ ಶಬ್ದ ಬರ್ತಾ ಇದೆ ನೋಡಿ, ಅಲ್ಲಿ ತನಕ ಇದನ್ನು ಹುರಿಬೇಕು. ಈಗ ಆಗಿದೆ, ಈಗ ಆಗಿದೆ, ಆಫ್ ಮಾಡ್ಕೊಳ್ಳೋಣ. ಶೇಂಗಾ ಹುರಿದು ರೆಡಿಯಾಗಿದೆ. ಈಗ ಸಿಪ್ಪೆನ ಹೇಗೆ ಬೇರೆ ಮಾಡೋದು ನೋಡೋಣ. ಕೈಯಲ್ಲಿ ಹಿಂಗೆ ಮಾಡಿದ್ರೆ ತುಂಬ ಬಿಸಿ ಇರುತ್ತೆ. ಅದಕ್ಕೊಂದು ಉಪಾಯ ಇದೆ, ಆ ಉಪಾಯ ಏನು ಅಂತ ನೋಡೋಣ. ಒಂದು ಬಟ್ಟೆ ತಗೋಬೇಕು. ಆ ಬಟ್ಟೆ ಮೇಲೆ ನಾವು ಹುರಿದಿರೋಂಥ ಶೇಂಗಾನೆಲ್ಲ ಹಾಕ್ಕೊಂಡ್ಬಿಡೋಣ. ಆಮೇಲೆ ಈ ರೀತಿ ಈ ಕಡೆ ಈ ರೀತಿ ಹಾಕ್ಬಿಟ್ಟು ಕೈಯಲ್ಲಿ ಉಜ್ಜಬೇಕು. ಈ ರೀತಿ ಮಾಡೋದ್ರಿಂದ ಶೇಂಗಾ ಈಸಿಯಾಗಿ ಸಿಪ್ಪೆ ಬಿಟ್ಕೊಂಡು ಕ್ಲೀನ್ ಆಗತ್ತೆ. ಈಗ ನೋಡಿದ್ರೆ ಸಿಪ್ಪೆ ಬೇರೆ ಶೇಂಗಾ ಬೇರೆ ಆಗಿದೆ. ಕೆಲವೊಂದು ಹೀಗೆ ಉಳ್ಕೊಂಡಿರುತ್ತೆ, ಅದನ್ನೆಲ್ಲ ನಾವು ಕೈಯಲ್ಲಿ ಹೀಗೆ ಮಾಡಿ ಬಿಡಿಸ್ಕೊಂಡ್ಬಿಡ್ಬೋದು. ಈಸಿಯಾಗಿ ಶೇಂಗಾ ಸಿಪ್ಪೆ ಸುಲ್ಕೋಬೋದು. ಹೆಂಗೆ ಸಪ್ರೇಟ್ ಮಾಡೋದು ಅಂದರೆ, ಒಂದು ಮೊರಕ್ಕೆ ಇದನ್ನೆಲ್ಲ ಹಾಕ್ಕೊಳ್ಳೋಣ. ಸಿಪ್ಪೆ ಆದಷ್ಟು ಕೆಳಗಿರೋ ತೊಗೊಳ್ಳೋದು ಬೇಡ, ಮೇಲಿರೋ ಬೀಜ ಅಷ್ಟೇ ಎತ್ಕೊಳ್ಳೋಣ. ತಗೊಂಡು ಈ ರೀತಿ ಕೇರ್ಕೊಂಡ್ರೆ ಇದೆ ಶೇಂಗಾ ಬೀಜ ಎಲ್ಲ ಇಲ್ಲೇ ಇದೆ, ಅದರದ್ದು ಸಿಪ್ಪೆ ಎಲ್ಲ ಈ ಕಡೆ ಬಂದಿದೆ. ಸಿ ಇದೇ ರೀತಿ ಶೇಂಗಾನ ರೆಡಿ ಮಾಡ್ಕೋಬೇಕು.
ಕಡಲೆಕಾಯಿ ಬೀಜನ ಬೆಚ್ಚಗಿರುವಾಗಲೇ, ಬಿಸಿ ಬಿಸಿ ಇರುವಾಗಲೇ ಅದನ್ನು ಸಿಪ್ಪೆ ತೆಕ್ಕೊಬಿಡಬೇಕು. ಇದು ತಣದ ಮೇಲೆ ಇದ್ರ ಸಿಪ್ಪೆ ಬಿಡ್ಸೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ ಇದು ಬಿಡ್ಸೋಕ್ಕೆ. ನಾನೊಂದು ಕೊಬ್ಬರಿ ತೊಗೊಂಡಿದ್ದೀನಿ. ಒಂದು ತುರಿಮಣೆ ಅಂದರೆ ಗ್ರೇಟರ್ ಇರುತ್ತಲ್ಲ ಅದು, ಚಿಕ್ಕದ್ರಲ್ಲಿ ಇದನ್ನು ತುರ್ಕೊಳ್ಳೋಣ. ಮೇಲಿನ ಸಿಪ್ಪೆ ಹೋಗಬೇಕು. ಇದು ಮಧ್ಯ ಮಧ್ಯೆ ಒಂದೊಂದು ಹೀಗಿದ್ರೆ ಚಾಕುದಲ್ಲೂ ಕ್ಲೀನ್ ಮಾಡ್ಕೊಬಿಡ್ಬೋದು. ಈ ಥರ ತುರ್ಕೊಂಡಿರೋ ಕಾಯಿನ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಬಿಡ್ಬೇಕು. ಆವಾಗ ಕರಿ ಕರಿದೇನಾರಿದ್ದರೆ ಹೋಗುತ್ತೆ. ಈಗ ಇದನ್ನು ಕಟ್ ಮಾಡ್ಕೊಂಬಿಡೋಣ. ಎಳ್ಳೊಟ್ಟಿಗೆ ತಿನ್ನೋಕ್ಕೆ ಎಷ್ಟು ಬೇಕೋ ಅಷ್ಟು ಸಣ್ಣದ ಪ್ರಮಾಣಕ್ಕೆ ಕಟ್ ಮಾಡ್ಕೊಂಬಿಡ್ಬೇಕು, ಲೈಕ್ this. ಅರ್ಧ ಕಡಿ ಕೊಬ್ಬರಿನ ಸಣ್ಣಕ್ಕೆ ನೋಡಿ, ಈ ಸೈಜ್ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಒಂದಪ್ಪ ತಳದ ಪಾತ್ರೆಗೆ ಸ್ವಲ್ಪ ಒಂದು ಎರಡರಿಂದ ಮೂರು ನಿಮಿಷ ಬಾಡಿಸ್ಕೊಂಡ್ರು ನಡೆಯುತ್ತೆ. ಇದು ಹಸಿ ಸ್ಮೆಲ್ಲೆಲ್ಲ ಹೋಗಿ ಒಂಥರ ಕ್ರಿಸ್ಪಿಯಾಗಿ ಇದು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ತೆಕ್ಕೊಂಬಿಡೋಣ ಪ್ಲೇಟಿಗೆ. ಇದೇ ರೀತಿ ಹುರುಗಡ್ಲೆನೂ ಹಾಗೆ ಒಂದು ನಿಮಿಷ ಹುರ್ಕೊಂಡ್ರೆ ಸಾಕು ಲೋ ಫ್ಲೇಮಲ್ಲಿ. ಇದು ರೆಡಿಯಾಗಿದೆ. ಈಗ ಈ ನಾನು ಹುರಿದಿಟ್ಟಂಥ ಎಲ್ಲ ತಣ್ಣಗಾದ್ಮೇಲೆ ಎಲ್ಲ ಮಿಕ್ಸ್ ಮಾಡೋಣ. ನಾನಿಲ್ಲಿ ಒಂದು ಕೆ ಜಿ ಬೆಲ್ಲದ್ದು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೀನಿ. ಅಚ್ಚ ಬೆಲ್ಲದಕ್ಕಿಂತ ಇದು ಒಳ್ಳೆಯದು. ಈ ರೀತಿ ಕಟ್ ಮಾಡಿ ಕಟ್ ಮಾಡಿ ಎತ್ತಿಟ್ಕೊಳ್ಳೋಣ. ಈಗ ಸಂಕ್ರಾಂತಿ ಕಾಳು ಮಾಡೋಕ್ಕೆ ಬೇಕಾಗಿರುವ ಎಲ್ಲ ಸಾಮಗ್ರಿಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಲ್ಲದನ್ನು ಮಿಕ್ಸ್ ಮಾಡೋಣ. ಡಬ್ಬಿ ತೊಗೋತೀನಿ. ಡಬ್ಬಿಗೆಲ್ಲ ಸ ಐಟಮ್ಗಳನ್ನು ಹಾಕ್ತಾ ಹೋಗ್ತೀನಿ. ಮೊದಲು ಬೆಲ್ಲ, ನೆಕ್ಸ್ಟು ಎಳ್ಳು ಹಾಕ್ತಾಯಿದ್ದೀನಿ. ನೆಕ್ ಹುರಿದಂಥ ಶೇಂಗಾ ಬೀಜನ ಹಾಕ್ತಾಯಿದ್ದೀನಿ. ಕಾಯಿ ಹಾಕ್ತಾಯಿದ್ದೀನಿ. ಹುರುಗಡಲೆ ಎಲ್ಲ ಒಂದೊಂದು ಕಪ್ ತೊಗೊಂಡಿದ್ದೀನಿ. ಇದು ಸಂಕ್ರಾಂತಿ ಕಾಳು ನಾನು ಹಾಕ್ತೀನಿ. ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಎಲ್ಲ ಮಿಕ್ಸ್ ಮಾಡೋಣ. ಸಿ ಎಲ್ಲ ಮಿಕ್ಸಾಗಿ ರೆಡಿಯಾಗಿದೆ. ಸಂಕ್ರಾಂತಿ ಕಾಳು ರೆಡಿಯಾಗಿದೆ. ಸಂಕ್ರಾಂತಿ ಕಾಳು ಸವಿಯಲು ಸಿದ್ಧವಾಗಿದೆ. ನೀವು ಮಾಡಿ.
Thank you for watching. For more videos, please subscribe my channel.